ಜೋರು ಮಳೆ, ಮಚ್ಚು ಹಿಡಿದು ಕಾಳಿ ಅಗ್ನಿಹೋತ್ರಿ ಆರ್ಭಟ, ಎಪ್ಪತ್ತರ ಕಾಲಘಟ್ಟ, ರೌಡಿಗಳ ಹೊಡೆದಾಟ. ಇದು ಕೇಡಿ ಸಿನಿಮಾದ ಮುನ್ನೋಟ. ಅರ್ಥಾತ್ ಸದ್ಯ ಬಂದಿರುವ ಹೊಸ ಟೀಸರ್ ಟೈಟಲ್. ಜೋಗಿ ಪ್ರೇಮ್ ನಿರ್ದೇಶನದಲ್ಲಿ ಧ್ರುವ ಸರ್ಜಾ ನಟನೆಯ ಬಹುನಿರೀಕ್ಷಿತ ಸಿನಿಮಾ ಇದು. ಮುಂಬೈನಲ್ಲಿ ಚಿತ್ರದ ಟೀಸರ್ ರಿಲೀಸ್ ಮಾಡಿ ಭರ್ಜರಿ ಪ್ರಚಾರಕ್ಕೆ ಚಿತ್ರತಂಡ ಚಾಲನೆ ಕೊಟ್ಟಿದೆ. ಮೊದಲ ನೋಟದಲ್ಲೇ ಟೀಸರ್ ಅಭಿಮಾನಿಗಳ ಗಮನ ಸೆಳೆದಿದೆ. ಪ್ರೇಮ್ ಮೇಕಿಂಗ್, ಧ್ರುವ ಸರ್ಜಾ ಹಾಗೂ ಸಂಜು ಬಾಬಾ ಮಾಸ್ ಪರ್ಫಾರ್ಮೆನ್ಸ್ ಝಲಕ್ ಕಿಕ್ ಕೊಡ್ತಿದೆ. ಟೀಸರ್ ನೋಡಿದ್ರೆ ತೆರೆ ಮೇಲೆ ಸಿನಿಮಾ ಅದ್ಭುತ ಅನುಭವ ನೀಡೋದು ಮಾತ್ರ ಸುಳ್ಳಲ್ಲ ಅಂತ ಹೇಳ್ತಾ ಇದೆ. ಇದು ಕೇಡಿ ಸಿನಿಮಾದ ಟೀಸರ್. ಇದು ಕೇಡಿ ಚಿತ್ರದ ಮುಖ್ಯ ಪಾತ್ರಗಳನ್ನು ಪರಿಚಯ ಮಾಡುವ ಟೀಸರ್ ಎನ್ನುವಂತೆ ಇದೆ. ಅದರಲ್ಲೂ ಧ್ರುವ ಹಾಗೂ ಸಂಜಯ್ ದತ್ ದರ್ಬಾರ್ ಕೊಂಚ ಜೋರಾಗಿಯೇ ಇದೆ. ಐದು ಭಾಷೆಗಳಲ್ಲಿ ಟೀಸರ್ ಹೊರಬಂದಿದ್ದು ಸಖತ್ ಸದ್ದು ಮಾಡ್ತಿದೆ. ಆದರೆ ಸಿನಿಮಾದ ಬಿಡುಗಡೆ ದಿನಾಂಕ ಮಾತ್ರ ರಿವೀಲ್ ಆಗಿಲ್ಲ. ಇನ್ನು ಎಷ್ಟು ದಿನ ಕಾಯಬೇಕು ಎಂದು ಸಿನಿರಸಿಕರು ಕೇಳ್ತಾ ಇದ್ದಾರೆ. ಟೀಸರ್ನಲ್ಲಿ ಧ್ರುವ ದತ್ ಪ್ರೆಸೆನ್ಸ್ ಹಾಗೂ ಬಿಜಿಎಂ ಮಾತ್ರ ಬೊಂಬಾಟಾಗಿದೆ. ಆದರೂ ಇನ್ನೂ ಏನೋ ಬೇಕಿತ್ತು ಎಂದು ಅನಿಸದೇ ಇರದು. ಕರ್ನಾಟಕದಲ್ಲಿ ನಡೆದ ನೈಜ ಘಟನೆ ಆಧರಿಸಿ ಸಿನಿಮಾ ಮಾಡ್ತಾ ಇದ್ದಾರೆ ಎನ್ನಲಾಗ್ತಾ ಇದೆ. ಇನ್ನು ಕಾಳಿದಾಸನಾಗಿ ಧ್ರುವ, ಮಚ್ ಲಕ್ಷ್ಮಿಯಾಗಿ ರೀಷ್ಮಾ, ಧರ್ಮ ಪಾತ್ರದಲ್ಲಿ ರಮೇಶ್ ಅರವಿಂದ್, ಆಗಿ ರವಿಚಂದ್ರನ್ ಖದರ್ ಹೇಗಿರುತ್ತೆ ಅನ್ನೋದು ಟೀಸರ್ನಲ್ಲಿ ಗೊತ್ತಾಗ್ತಿದೆ. ಬಹಳ ದೊಡ್ಡದಾಗಿ ಪ್ರೇಮ್ ಏನೋ ಪ್ಲಾನ್ ಮಾಡಿರುವಂತೆ ಕಾಣ್ತಾ ಇದೆ. ವಿಲಿಯಂ ಡೇವಿಡ್ ಕ್ಯಾಮೆರಾ ಕಣ್ಣಲ್ಲಿ ಒಂದಷ್ಟು ಸನ್ನಿವೇಶಗಳು ಮಜಾ ಕೊಡ್ತವೆ. ಕೆಲ ಸನ್ನಿವೇಶಗಳಲ್ಲಿ ಸಹಜತೆ ಕಾಣಿಸ್ತಾ ಇಲ್ಲ. ಅರ್ಜುನ್ ಜನ್ಯ ಬಿಜಿಎಂ ಕೂಡ ಚೆನ್ನಾಗಿದೆ. ನೂರಾ ಫತೇಹಿ ಗ್ಲಾಮರ್ ಟಚ್ ಕೂಡ ಚಿತ್ರಕ್ಕಿದೆ. ಆರ್ಮುಗ ರವಿಶಂಕರ್ ಖಡಕ್ ವಾಯ್ಸ್ನಲ್ಲಿ ಕೆಲ ಡೈಲಾಗ್ ಮಜಾ ಕೊಡೋದಂತೂ ಪಕ್ಕಾ. ಇನ್ನು ಬಹುತೇಕ ಫ್ರೇಮ್ಗಳಲ್ಲಿ ಕತ್ತಲು ಆವರಿಸಿದಂತೆ ಇದೆ. ಎಪ್ಪತ್ತರ ಕಾಲಘಟ್ಟ ತೋರಿಸಲು ಸಿನಿಮಾ ತಂಡ ಇದನ್ನು ಆಯ್ಕೆ ಮಾಡಿಕೊಂಡಂತೆ ಕಾಣ್ತಿದೆ. ಈಗಾಗಲೇ ಒಂದಿಷ್ಟು ಸಿನಿಮಾಗಳು ಇದೇ ರೀತಿ ಬಂದು ಪ್ರೇಕ್ಷಕರಿಗೆ ಬೇಸರ ಮೂಡಿಸಿವೆ. ಕೇಡಿ ಸಿನಿಮಾ ಕೂಡ ಅಂಥದ್ದೇ ಅನುಭವ ನೀಡುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಭಾರೀ ಸೆಟ್ಗಳನ್ನು ನಿರ್ಮಿಸಿ ಯಾವುದಕ್ಕೂ ರಾಜಿಯಾಗದೆ ಬಹಳ ಅದ್ಧೂರಿಯಾಗಿ ಸಿನಿಮಾ ಕಟ್ಟಿಕೊಡುವ ಪ್ರಯತ್ನ ಮಾಡ್ತಾ ಇದೆ ಚಿತ್ರತಂಡ. ಬಾಯಲ್ಲಿ ಮಚ್ಚು ಕಚ್ಚಿಕೊಂಡು ಕಿಡಿಗೇಡಿಯನ್ನು ಧ್ರುವ ತನ್ನ ಸೊಂಟಕ್ಕೆ ಸುತ್ತಿಕೊಂಡಂತೆ ಹಿಡಿದು ಹೆಜ್ಜೆ ಹಾಕುವ ದೃಶ್ಯ ಅಭಿಮಾನಿಗಳಿಗೆ ಬಹಳ ಇಷ್ಟವಾಗಿದೆ. ಇನ್ನು ಪೊಲೀಸ್ ಸ್ಟೇಷನ್ನಲ್ಲಿ ಸಂಜಯ್ ದತ್ ಮಾಸ್ ಡೈಲಾಗ್ ಕೊಡ್ತಾ ಇದೆ. ನಿರ್ದೇಶಕ ಪ್ರೇಮ್ ಮೇಲೆ ಬಹಳಷ್ಟು ಜನ ನಂಬಿಕೆ ಇಟ್ಟಿದ್ದಾರೆ. ಹಿಂದಿನ ಸಿನಿಮಾಗಳಲ್ಲಿ ಆಗಿದ್ದ ತಪ್ಪು ಪುನರಾವರ್ತನೆ ಮಾಡದೆ ಈ ಬಾರಿ ಪ್ರೇಕ್ಷಕರನ್ನು ರಂಜಿಸುತ್ತಾರೆ ಎಂದು ಕಾಯ್ತಾ ಇದ್ದಾರೆ. ಮಾರ್ಟಿನ್ ಸಿನಿಮಾ ಮಾಡಿ ಸೋತಿದ್ದ ಧ್ರುವ ಈ ಸಿನಿಮಾದಿಂದ ಭರ್ಜರಿ ಕಮ್ಬ್ಯಾಕ್ ಮಾಡುವ ಲೆಕ್ಕಾಚಾರದಲ್ಲಿ ಇದ್ದಾರೆ. ವಿಭಿನ್ನ ಶೇಡ್ಗಳಲ್ಲಿ ರವಿಚಂದ್ರನ್ ಹಾಗೂ ರಮೇಶ್ ಅರವಿಂದ್ ಅವರನ್ನು ನೋಡಲು ಸಿನಿರಸಿಕರು ಎದುರು ನೋಡ್ತಾ ಇದ್ದಾರೆ. ವರಲಕ್ಷ್ಮಿ ಹಬ್ಬಕ್ಕೆ ಕೇಡಿ ಸಿನಿಮಾ ಬಿಡುಗಡೆ ಆಗುತ್ತದೆ ಎಂದು ಕೆಲವರು ಹೇಳ್ತಾ ಇದ್ದಾರೆ. ಆದರೆ ಮತ್ತಷ್ಟು ತಡವಾಗುವ ಸುಳಿವು ಈಗಾಗಲೇ ಸಿಗ್ತಾ ಇದೆ. ಈಗಾಗಲೇ ಎರಡು ಸಾಂಗ್ ಹೊರಗೆ ಬಂದು ಎರಡು ಸಾಂಗ್ ಕೂಡ ಹಿಟ್ ಆಗಿವೆ. ಇನ್ನುಳಿದ ಸಾಂಗ್ಸ್ ಶೀಘ್ರದಲ್ಲಿ ಬಿಡುಗಡೆ ಆಗಲಿದೆ.